ನಮಸ್ಕಾರ, ನಾನು ಮಾಧು ಇಲಾಖೆ, MTV ವೀಕ್ಷಕರಿಗೆ ಸ್ವಾಗತ. ತಾಳಿಕೋಟೆ ತಾಲೂಕಿನ ಕಲಕೇರಿ ಗ್ರಾಮದಲ್ಲಿ ಧಾರ್ಮಿಕ ಪರ್ವ ಮಹಾಮಹೋತ್ಸವ ಸಮಾರಂಭದಲ್ಲಿ ಸನಾತನ ಸಂಸ್ಕೃತಿ ಸದ್ಭಾವನಾ ಸಂಗೋಷ್ಠಿ ಸಭೆಯಲ್ಲಿ ಸಾನ್ನಿಧ್ಯ ಶ್ರೀ ಜಯಶಾಂತಲಿಂಗೇಶ್ವರ ಮಹಾಸ್ವಾಮಿಗಳು ವಹಿಸಿದ್ದರು. ಶಾಸಕ ರಾಜಗೌಡ ಪಾಟೀಲ್, ಶ್ರೀ ಸಿದ್ದರಾಮ ಶಿವಾಚಾರ್ಯರು, ಶ್ರೀ ದಾರುಕಲಿಂಗ ಶಿವಾಚಾರ್ಯರು, ಯಾಳವಾರ ಯಡಗಾಪುರ, ಸಂಗನಗೌಡ ಹರನಾಳ್, ಬಸವರಾಜ ಸ್ಥಾವರ ಮಠ್, ವಿರೂಪಾಕ್ಷಿ ಹಿರೇಮಠ್, ಪ್ರೇಮಾನಂದ ಮಾಡಗಿ, ಡಾಕ್ಟರ್ ವಿಶ್ವನಾಥ ಜಾಲಹಳ್ಳಿ, ದೇವೇಂದ್ರ ಜಬಂಗಿ ಹಾಗೂ ಭಕ್ತ ಸಮೂಹ ಉಪಸ್ಥಿತರಿದ್ದರು. ವರದಿ ಮಹಾಂತೇಶ್ ಕಾಂಬ್ಳೆ.
ಭಕ್ತಿಯ ಸಾಗರ ಜಾಲಹಳ್ಳಿ ಸುಕ್ಷೇತ್ರ, ಭಕ್ತಿಯ ಸಾಗರ ಜಾಲಹಳ್ಳಿ ಸುಕ್ಷೇತ್ರ, ಕಲಿಯುಗದ ಅವತಾರ ಕಲಿಯುಗದ ಜಯ ಶಾಂತೇಶ್ವರ, ಭಕ್ತಿಯ ಸಾಗರ ಜಾಲಹಳ್ಳಿ ಸುಕ್ಷೇತ್ರ, ಭಕ್ತಿಯ ಸಾಗರ ಜಾಲಹಳ್ಳಿ ಸುಕ್ಷೇತ್ರ. ಕಲಕೇರಿ ಪುಣ್ಯಭೂಮಿಗೆ ಬಂದ, ಕಲಕೇರಿ ಗ್ರಾಮದ ಬಂದ, ಪುಣ್ಯಭೂಮಿಗೆ ಬಂದ, ಜಗವನ್ನು ಆಳುವ ಜಗದೀಶನಾದ, ಜಗವನ್ನು ಆಳುವ ಜಗದೀಶನಾದ,
ತಾಯಂದಿರೇ, ಎಲ್ಲ ಪೂಜ್ಯರು ಬಹಳ ಸುಂದರವಾಗಿ ಮಾತನಾಡಿದ್ದಾರೆ. ಯಾಕಂದ್ರೆ ಈ ಜಾಗದ ಮಹಿಮನೆ ಹಾಗದ ಅಂತ ಅನಿಸ್ತು. ಯಾಕಂದ್ರೆ ಇದು ಕುಲಕರ್ಣಿಯರ ಜಾಗ. ಕುಲಕರ್ಣಿ ಅಂತಂದ್ರೆ ತಮ್ಮೆಲ್ಲರಿಗೂ ಕೂಡ ಗೊತ್ತಿದ್ದ ಮಾತೆ, ಅವರು ಧಾರ್ಮಿಕ ಪರಂಪರೆಯಲ್ಲಿ ಅತ್ಯಂತ ನಿಷ್ಣಾತ ವ್ಯಕ್ತಿಗಳು ಎಂಬುದು ಶಾಸ್ತ್ರವಿದಿತ. ಅದನ್ನು ಲಕ್ಷ್ಯದಲ್ಲಿರಿಸಿಕೊಂಡು ನಮ್ಮ ದಾರುಕಲಿಂಗ ಶಿವಾಚಾರ್ಯರು, ಸಿದ್ದರಾಮ ಶಿವಾಚಾರ್ಯರು ಹಾಗೂ ಗುಂಡಕನಾಳ ಪೂಜ್ಯರು ಬಹಳ ಸುಂದರವಾಗಿ ಮಾತನಾಡಿದರು. ಈಗ ನಾವಾದ ಮೇಲೆ ನಮ್ಮ ಪಾಂಡೂರ್ನಾಥ ಶ್ರೀಗಳು ಕೂಡ ಅದ್ಭುತವಾಗಿರ್ತಕ್ಕಂಥ ವಿಚಾರವನ್ನು ವ್ಯಕ್ತ ಮಾಡೋರದ. ನಿಮ್ಮ ಮುಖ ನೋಡಿದ್ರೆ ನಾವು ಸಾಕು ಮಾಡ್ಬೇಕು, ಆದ್ರೆ ಏನು ಮಾಡ್ಬೇಕು? ನಮಗೊಂದು ರೋಗ, ನಿಮ್ಮನ್ನು ನೋಡೋಣ ನಮಗ್ ಮಾತಾಡಂಗ. ಅದ್ಭುತವಾಗಿರ್ತಕ್ಕಂಥ ಪ್ರವಚನವನ್ನ ತಾವೆಲ್ಲರೂ ಅತಿ ಶಾಂತ ಚಿತ್ತದಿಂದ ಕುಳಿತು ಕೇಳಿ. ಒಂದ್ಸಲ ಏನಾಯ್ತು ಅಂದ್ರೆ ತಿರುಪತಿ ತಿಮ್ಮಪ್ಪ ಹೋಗಿದ್ರು ಗಂಡ ಹೆಂಡತಿ, ಪ್ರದಕ್ಷಿಣ ಹಾಕ್ತಿದ್ರು. ಎಲ್ಲಾರು ಏನಂತಿದ್ರು? ಗೋವಿಂದ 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 ಅಂತ ಸುತ್ತ ಸುತ್ತರ್ಲಕತ್ತಿದ್ರು. ಒಬ್ಬ ಹೆಣ್ಮಗಳು ಅಕ್ಕಿ ಏನಂತಿದ್ಲು ಅಂದ್ರ, ಅವ್ರಂದಂಗ ಅವ್ರಂದಂಗ ಅವ್ರಂದಂಗ. ಎಲ್ಲರೂ ಕೇಳಿದ್ರಿ, ದೇವ್ರ ನಾಮಸ್ಮರಣೆ ಮಾಡ್ಲಾರ್ದೆ ಅವ್ರ ಅಂದಂಗ ಅಂತೀಯಲ್ಲ, ಬುದ್ಧಿಗಿದ್ದೆ ಐತಿ ಇಲ್ಲ ನನಗ ಅಂತ ಕೇಳಿದ್ರು.
ಯಾಕೆ ಹಿಂಗಂತಿ ಅಂದ್ರೆ ನನ್ನ ಗಂಡ ಹೆಸರು ಗೋವಿಂದದ. ಅದಕ್ಕೆ ಭಾರತೀಯ ಸಂಸ್ಕೃತಿಯಲ್ಲಿ ಹೆಣ್ಮಕ್ಳು ಗಂಡ ಹೆಸರು ತಗೋಬಾರ್ದು ಅಂತ ತಿಳ್ಕೊಂಡು ಆ ಗೋವಿಂದ ಅಂತ ಅನ್ನಂಗಿಲ್ಲ, ಅವ್ರು ಅಂದಂಗ ಅಂತೀನಿ ಅಂತ ಆ ಕೇಳಿದಂತ. ಹಂಗ ಇವತ್ತು ನನ್ನ ಪರಿಸ್ಥಿತಿನೂ ಆ ಹೆಣ್ಮಗಳ ಪರಿಸ್ಥಿತಿ ಹೆಂಗ್ ಬಂದೈತಿ, ಸ್ವಾಮಿಗಳು ಅಂದಂಗ ಸ್ವಾಮಿಗಳು ಪ್ರವಚನ ಮಾಡ್ದಂಗ ಅಂತ ತಿಳ್ಕೊಂಡು ನಾವು ಪ್ರವಚನವನ್ನು ಮುಕ್ತಾಯ ಮಾಡಬೇಕು ಅಂತ ಮಾಡಿದ್ರೆ ಆದರೂ ಕೆಲವೊಂದು ವಿಚಾರಗಳನ್ನು ಇಡಬೇಕಾಗಿದೆ. ಸಾಮಾನ್ಯವಾಗಿ 3 ತಿಂಗಳವರೆಗೆ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ತಾವೆಲ್ಲರೂ ಕೂಡ ಏಕ ಮನಸ್ಸಿನಿಂದ ಮಾಡಿರಿ. ಧರ್ಮ ಪರಂಪರೆಯಲ್ಲಿ ದೇವನ ಸಾನ್ನಿಧ್ಯದಲ್ಲಿ ಸೇವೆ ಎಂಬುದು ಬಹಳ ಮುಖ್ಯ. ಕೆಲವೊಬ್ಬರು ಧನಸೇವಾ ಮಾಡಿರಬಹುದು, ಕೆಲವೊಬ್ಬರು ಶ್ರಮ ಸೇವಾ ಮಾಡಿರಬಹುದು. ಧನಸೇವೆಗಿಂತಲೂ ಶ್ರಮ ಸೇವೆ ಬಹಳ ದೊಡ್ಡದು. ಕೆಲವೊಬ್ಬರು 3 ದಿನಗಳವರೆಗೆ ನಮ್ಮ ಕಲ್ಕೇರಿ ಭಕ್ತರಾಗಲಿ ಶಿಷ್ಯರಾಗಲಿ, ಬೆಂಜಲ್ಬಾಯಿ ಭಕ್ತರಾಗಲಿ ಶಿಷ್ಯರಾಗಲಿ, ನಮ್ಮ ವಣಿಕ್ಯಾಳ ಗೊಡಗಣಿಕೆ ಸುತ್ತು ಹಳ್ಳಿಯ ಜನ ಬಂದು ಇಷ್ಟೊಂದು ಆತ್ಮೀಯತೆಯಿಂದ ಸಹಕಾರ ಕೊಟ್ಟಾರಲ್ಲ, ಅವರ ಸೇವೆ ಜಯಶಾಂತನಿಗೆ ಮುಟ್ಯದಂತ ಗಂಡಾಘೋಷವಾಗಿ ನಾವು ಹೇಳ್ಬೋದು. ಪರಮ ಪೂಜ್ಯರು ಮುತ್ತಿಗೆ ಪೂಜ್ಯರು ಸುಮಾರು ನಿಮ್ಮ ಕಾರ್ಯಕ್ರಮಕ್ಕೆ ಎಲ್ಲಿದ ಬಂದಾರ ಅಂತ ಕೇಳಿದ್ರೆ ಪಾಂಡೂರ್ನಾದಿಂದ ಬಂದಾರ. ಸುಮಾರು ನನಗನಿಸಿದ ಮಟ್ಟಿಗೆ 500-600 ಕಿಲೋಮೀಟರ್ ಮ್ಯಾಲ ಅದು ಆ ಊರದು. ಮಧ್ಯಪ್ರದೇಶದಲ್ಲಿ ಪಾಂಡೂರ್ನ ಅಂತ, ಅಲ್ಲಿಂದ ನಿಮ್ಮೂರಿಗೆ ಕಾರ್ಯಕ್ರಮಕ್ಕೆ ಬಂದಾರ. ಎಂಥ ಪುಣ್ಯವಂತರು ನೀವು. ನಮ್ಮ ತಾಲೂಕುಲಿಂಗ ಶಿವಾಚಾರ್ಯರು ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂಬಂತೆ ಅವ್ರು ನೋಡಿದ್ರೆ ಹಂಗೆ ಕಾಣಂಗಿಲ್ಲ, ಭಾಳ ಬೆರಿಕೆದಾರ ಅವ್ರು. ನೋಡ್ಲಕ್ ಭಾಳ ತುಂಬಾ ಇದ್ ಕಾಣ್ತಾರ. ದೊಡ್ಡ ದೊಡ್ಡ ಸ್ವಾಮಿಗಳನ್ನ ಮೀರಿಸ್ತಕ್ಕಂಥ ಒಂದು ಕೌಶಲ್ಯತೆ ಅವರಲ್ಲಿದೆ. ಎಂಥ ಗಾಂಭೀರ್ಯತೆಯಿಂದ ಅವರು ತಮ್ಮ ಪ್ರವಚನವನ್ನು ಮಾಡಿದರು ನೋಡಿದ್ರಲ್ಲ ನೀವು.
ಅದು ಸಿಗಬೇಕಾದ್ರೆ ದೇವಕೃಪೆ ಬೇಕು ಅಂತ. ಅದೇನಂತಾರಲ್ಲ, ಗಾಡ್ ಗಿಫ್ಟ್ ಅಂತ ಕರೀತಾರಲ್ಲ, ಅದು ಎಲ್ಲರಿಗೆ ಮಾತನಾಡ್ಲಿಕ್ಕೆ ಬರಂಗಿಲ್ಲ. ಅದು ದೇವರ ಕಾಣಿಕೆ. ಅದು ದೇವರ ಆಶೀರ್ವಾದದಿಂದ ಅಂತಹದ್ದನ್ನು ಪಡಿಬಹುದು ಒಂದು, ಇನ್ನೊಂದು ಸಾಧನೆಯಿಂದ ಅದನ್ನು ಪಡಿಬಹುದು. ನಮ್ಮ ಎಡಗಾಪುರ ಪೂಜ್ಯರು ಸಾಧನೆಯಿಂದ ಅಂಥ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಶಕ್ತಿಯನ್ನ ಪಡೆದಾರಲ್ಲ, ಅದು ಅವರ ಗುರುಕೃಪೆ ಅಂತ ತಿಳ್ಕೊಂಡು ನಮ್ಮ ಪೂಜ್ಯ ಸಿದ್ದರಾಮ ಶಿವಾಚಾರ್ಯರು ಆಗಲೇ ಹೇಳಿದರು. ಕಾರ್ಯಕ್ರಮದಲ್ಲಿ ಬಹಳಷ್ಟು ಜನ ಯಾವುದೇ ಆಸೆ ಆಮಿಷ ಇಲ್ಲದೆ ದುಡಿದುದನ್ನು ನೋಡಿದರೆ ನಾವೇ ಪುಣ್ಯವಂತರಪ್ಪ, ಇಂಥ ಭಕ್ತರನ್ನ ಶಿಷ್ಯರನ್ನ ಪಡೆದಿವೆಲ್ಲ ಅಂತ ತಿಳ್ಕೊಂಡು ನನಗೆ ಅನಿಸ್ತಾ ಇದೆ. ಕಲಿಕೇರಿ ಭಕ್ತರು ಎಲ್ಲರೂ ಇಲ್ಲೇ ಇದ್ದಾರೆ. 3 ದಿವಸ ಆಯ್ತು. ಸ್ವಚ್ಛತೆಯಿಂದ ಹಿಡ್ಕೊಂಡು ಅಡಿಗೆ ಮಾಡೋದು ಹಿಡ್ಕೊಂಡು ಬಂದು ಹೋದ ಅತಿಥಿಗಳಿಗೆ ಉಪಚಾರ ಸಹಿತವಾಗಿ ಮಾಡತಕ್ಕಂಥ ವಿಶೇಷ ಸೇವಾ ಏನ ಮಾಡಿದಾರಲ್ಲ, ನಿಜವಾಗಲೂ ಕೂಡ ಎಷ್ಟು ವರ್ಣ ಮಾಡಿದರೂ ಕೂಡ ಸಾಲದು ಅಂತ ತಿಳ್ಕೊಂಡು ಬಹಳ ಆನಂದದಿಂದ ನನಗೆ ಹೇಳಲಿಕ್ಕೆ ಹೆಮ್ಮೆ ಅನ್ನಿಸ್ತಾ ಇದೆ. ಸಾಮಾನ್ಯವಾಗಿ ಅನಿತ್ಯಾನಿ ಶರೀರಾಣಿ ವಿಭವೋ ನೈವ ಶಾಶ್ವತಃ ನಿತ್ಯಂ ಸನ್ನಿಹಿತೋ ಮೃತ್ಯು ಕರ್ತವ್ಯೋ ಧರ್ಮ ಸಂಗ್ರಹ ಅಂತ ವೇದ ಹೇಳುತ್ತೈತೆ. ಅನಿತ್ಯಾನಿ ಶರೀರಾಣಿ, ನೀವೇನು ಹೊತ್ತುಕೊಂಡು ಬಂದಿರಲ್ಲ ಈ ಶರೀರ, ಇದು ಬಹಳ ಕ್ಷಣಿಕ. ಒಂದು 100 ವರ್ಷ ಆಯುಷ್ಯ ಸಿಕ್ಕರು 50 ವರ್ಷ ನಿತ್ಯಾಗ ಕಳಿತೀರಿ, 20 ವರ್ಷ ಬಾಲ್ಯಾವಸ್ಥೆಯಲ್ಲಿ, ಮತ್ತು 20 ವರ್ಷ ಯೌವನಾವಸ್ಥೆಯಲ್ಲಿ, 10, 15, 20 ವರ್ಷ ಮುಪ್ಪಾವಸ್ಥೆಯಲ್ಲಿ ಆಯ್ತು. ಅದಕ್ಕೆ ಅನಿತ್ಯಾನಿ ಶರೀರಾಣಿ. ದೇಹ ಬಹಳ ಅನಿತ್ಯ ಐತಿ, ಯಾವಾಗ ಹೋಗ್ತೀವಿ ಹೇಳಲಿಕ್ಕೆ ಬರಂಗಿಲ್ಲ. ಹೋಗೋಕ್ಕಿಂತಲೂ ಮೊದಲ ಇಂಥ ಪುಣ್ಯಪ್ರದ ಕಾರ್ಯಕ್ರಮದಲ್ಲಿ ತನುವ ಸವೆಸಬೇಕು, ಮನವ ಒಗ್ಗೂಡಿಸಬೇಕು. ಆತ್ಮಶಾಂತಿಗಾಗಿ ಸಾಧನೆಯಲ್ಲಿ ನಿರಂತರವಾಗಿ ನಿರತರಾಗಿರಬೇಕು. ಇದು ಶಾಸ್ತ್ರ ಸಮ್ಮತ ವಿಚಾರ ಅಂತ ಹೇಳ್ಕೊಂಡು ವಿವೇಕಾನಂದರು ಬಹಳ ಸುಂದರವಾಗಿ ಹೇಳ್ತಾರೆ. ವಿಭವೋ ನೈವ ಶಾಶ್ವತಃ, ನಮ್ಮ ಕಲ್ಕೇರಿ ಹಬ್ಬಗಳು ಹೇಳಿದ್ರು, ಎಂಥ ಸಂಪತ್ತನ್ನು ಗಳಿಸಬೇಕು ಅಂತ ಕೇಳಿದ್ರೆ, ಯಾವ ಸಂಪತ್ತನ್ನ ನಾವು ತಗೊಂಡು ಹೋಗ್ತೀವಿ ಅಂತ ಸಂಪತ್ತನ್ನು ಗಳಿಸ್ಬೇಕು. ನಾವೇನ್ ಮಾಡ್ಲಿಕ್ಕತ್ತೀವಿ? ಯಾವ ಸಂಪತ್ತು ನಮ್ಮ ಜೊತೆಗೆ ಬರಂಗಿಲ್ಲ ಅದನ್ನು ಸಂಗ್ರಹ ಮಾಡ್ತೀವಿ ನಾವು, ಅದನ್ನು ಸಂಗ್ರಹ ಮಾಡ್ತೀವಿ. ವಿಭವೋ ನೈವ ಶಾಶ್ವತಃ. ನೀವು ಗಳಿಸ್ತಕ್ಕಂಥ ಸಂಪತ್ತು ನಿಮ್ಮ ಜೊತೆಗೆ ಬರಂಗಿಲ್ಲ. ನಿಮ್ಮ ಜೊತೆಗೆ ಬರ್ತಕ್ಕಂಥ ಸಂಪತ್ತು ಯಾವುದು ಅಂತ ಕೇಳಿದ್ರೆ, 3 ದಿನಗಳವರೆಗೆ ನೀವೇನ ನಿರಂತರವಾಗಿ ಜಯಶಾಂತನ ಸೇವೆ ಮಾಡಿರಲ್ಲ, ಆ ಸಂಪತ್ತು ನಿಮ್ಮ ಜೊತೆಗೆ ಬರ್ತದ. ಮುಂದಿನ ಜನ್ಮದಲ್ಲಿ ಅದು ಕಟ್ಟಿಟ್ಟ ಬುತ್ತಿ.